ಸೊಗರ ಮರಿ ನೋಡ್ರಿ, ಅನಾಹುತ ಮರಿ ಅದಾವು. ಆಲ್ಮೋಸ್ಟ್ ನಾಲ್ಕಲ್ಲ ಎರಡಲ್ಲಿ ಮರಿ, ಒಂದು ಹನ್ನೆರಡರಿಂದ ಹದಿನೈದು ಮರಿ ಅದಾವ್ರಿ. ಮೈಸೂರಿಗೆ ಡ್ರಾಪ್ ಆಗ್ಯದ. ಆ, ಒಳ್ಳೆ ರಿವ್ಯೂ ಅದ, ನೋಡ್ಕೊಳ್ರಿ. ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. contect number ನಾ ಕೊಡ್ತೀನಿ, ಕಮೆಂಟ್ನಲ್ಲಿ ಮೆಸೇಜ್ ಹಾಕ್ರಿ ನನಗೆ. ಒಳ್ಳೆ ಸೈಜ್ ಮರಿ ಅದಾವು, ನೋಡ್ಬೋದು ನೀವು. ತೂಕದ ಆಲ್ಮೋಸ್ಟ್ ಒಂದು ಐವತ್ತು K G, forty five K G live weight ಇದಾವೆ ಮರಿ ಎಲ್ಲ. ಹಾಲಲ್ಲಿ ಮರಿ ನಿಮಗೆ forty five to fifty K G live weight ಐತ್ರಿ. ಅದ್ರಾಗ ನಾಲ್ಕಲ್ ಮರಿನೂ ಅದಾವು, ಆಮೇಲೆ ಆರಲ್ ಮರಿನೂ ಐತಿ. ಆಲ್ಮೋಸ್ಟ್ ಒಂದು ಎಂಬತ್ತು ಕೆ ಜಿ ಲೈವ್ ವೇಟ್ನೂ ಐತಿ.
गणेश भाई पूरे बकरे मैसूर पहुंच गए। आपने जो भिजवाया अमीनगढ़ market से।
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ ಇವತ್ತು. ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ನೋಡೋಣಂತ.
ಆರು ಮೂವತ್ತ್ನಾಲ್ಕು ಮಂಗಳವಾರ, ಏಪ್ರಿಲ್ ಹದಿನಾರು. ಬೆಳಗ್ಗೆ ಬೆಳಗ್ಗೆ ಇವತ್ತು ಕುರಿ ಸಂತಿಗೆ ಬಂದೇವಿ. ಕುರಿ ಸಂತಿಗೆ ಬಂದೇವಿ, ನೋಡೋಣ ಅಂತ ಬರ್ರಿ. ರೇಟ್ ಏನು ನಡ್ದಾವ ಅಂತಂದೇಳಿ. ಇನ್ನೂ ಮರಿ ಕೂಡಿಲ್ಲ, ಇನ್ನೂ ಕೂಡ್ತಾವೆ ಇನ್ನು ಮ್ಯಾಗಿಂದ. ಸುಖಾಸ ನಾಲ್ಕಲ್ ಮರಿ ಇರ್ಬೇಕು ನೋಡ್ರಿ. ಮೂವತ್ತರೊಳಗೆ ಮಾತಾಡ್ಬೇಡ್ರಿ. ಮೂವತ್ತರ ನಾಲ್ಕಲ್ ಮರಿ ಇರ್ಬೇಕು. ಎಷ್ಟಲ್ಲ ಅಣ್ಣದ? ನಾಲ್ಕಲ್ ಮರಿ. ಹೈಟ್ ಲೆಂತ್ ಚೆನ್ನಾಗೈತಿ. ಮೂವತ್ತರೊಳಗೆ ಮಾತಾಡ್ಬೇಡ ಅಂತ.
ಹಿಂಗಾದ್ರೆ ಒಂದು ಮೂವತ್ತರ ಮೇಲೆ ಅದು ಹಿಂಗಾದ್ರೆ
ಇದು ಮರಿ ಚೆನ್ನಾಗೈತೆ ನೋಡ್ರಿ. ಎಷ್ಟಲ್ಲ ಅಣ್ಣದ?
ನಾಲ್ಕಲ್ಲ.
ಸರಿ, ನಾಲ್ಕಲ್ಲ. ಗಡ್ಡೆಗೆ ಭಾರಿ ಐತೆ ನೋಡ್ರಿ. ಏನು ಹೇಳಿ ಅಣ್ಣ ವ್ಯಾಪಾರ?
ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ.
ಎಷ್ಟಲ್ಲ ಅಣ್ಣದ?
ಹಾಂ, ಹಾಲಲ್ಲ ಇದು.
ಹಾಲಲ್ಲ ಐತೆ. ಏನು ಹೇಳಿ ವ್ಯಾಪಾರ?
ಇಪ್ಪತ್ತೆಂಟು ಆಯ್ತು.
ಇಪ್ಪತ್ತೆಂಟು ಸಾವಿರ.
ಇದು ಕುಡ್ತೇನೆ ಹೇಳ್ದು.
ಕರಣು ಹೋದ ವಾರ ಬಂದಿಲ್ಲ.
ಹ್ಞೂ, ನಮಸ್ಕಾರ ರೀ. ಏ ಒಂದು ತಿಂಗಳು ಬಂದ.
ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ಬಿಡೋಣ, ಕೈ ಬಿಡೋಣ. ಏನು ಹೇಳಿರಿ ವ್ಯಾಪಾರ?
ಸರ ಬಿಟ್ರೆ ಅಲ್ಲಿ ಮರಿಗೆ ಹೊಡಿತೈತೆ ಅದು ಹೋಗಿ.
ಏನು ಹೇಳಿರಿ ವ್ಯಾಪಾರ?
ಮೂವತ್ತೆರಡು ಹೇಳಿ.
ಮೂವತ್ತೆರಡು.
ಬಿಟ್ರೆ ಹೋಗಿ ಮರಿಗೆ ಹೊಡಿತೈತೆ ಅದು, ಅದಕ್ಕೆ.
ಇಲ್ಲ, ಒಬ್ಬರು ಬಿಡ ಅಂತದನ್ನ, ಎಲ್ಲರೂ ಬಿಡ್ಬೇಡ್ರನ್ನ. ಕಾಲಾಗ ಹೋಗೈತಿದು. ಹಾಲಲ್ಲ ಅಣ್ಣ? ಏನು ಹೇಳಿರಿ ವ್ಯಾಪಾರ? ಎಷ್ಟು ಕೇಳಂಟಾರಣ್ಣ? ಎಷ್ಟು ಕೇಳ್ಯಾರ? ಹಾಂ, ಇಪ್ಪತ್ತು ಕೇಳತ್ತಾರ. ಇಪ್ಪತ್ತೈದು ಹೇಳತ್ತಾರ ಅವ್ರ. ಇನ್ನೂ ಕಡಿಮೆ ಆಕತ್ತು. ಹಾಲಲ್ಲಿ ಮರಿರೋದು. ಎಷ್ಟಲ್ಲ ಅಣ್ಣ ಅದ? ನಾಲ್ಕಲ್ ಮರಿನಾ? ಏನು ಹೇಳೈತ್ರಿ ವ್ಯಾಪಾರ? ಮೂವತ್ತೆಂಟ. ಹಾಂ, ಮೂವತ್ತೆಂಟು. ಕೊಂಬನೆ ಭಾರಿ ಐತೆ ನೋಡಿ, ಒಳ್ಳೆ ಸೈಜ್. ಯಾವ ಊರ್ದಣ್ಣ ಮರಿದೆ? ಬೆಳಿಗ್ಗೆ. ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತೈದು. ಎಷ್ಟು ಕೇಳ ಹೊಂಟಾರಣ್ಣ? ಹದಿನಾರುವರೆ ಕೇಳತ್ತಾರ. ಎಷ್ಟಲ್ಲಿ ಮರಿದ? ಎರಡಲ್ಲಿ ಮರಿ. ಒಂದ್ ಕಡೆ ಗೊತ್ತ.
ಎರಡು ಸಾವಿರ ಮುರ್ಕೊಂಡ್ ಕಳ್ಸ್ಯಾನ.
ಐವತ್ತ ಕರೆಗೂ ಎರಡಲ್ಲ ಮರಿ, ಎರಡಲ್ಲ ತೋರ್ಸನ ಮಕ್ ಕೊಂಬನೆ ಭಾರಿ ಐತೆ ನೋಡ್ರಿ. ಅಲ್ಲಿ ತೋರ್ಸನ. ಐವತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಆಗೈತಂತ ನೋಡ್ರಿ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ ಕೊಟ್ಟು ಯಾವ ತಂಗಿಲ್ಲ, ಯಾವ ಕಚ್ಚನ್ ತಂಗಿಲ್ಲ.
ಒಂದು ಲಕ್ಷ.
ರಾಣಿ ಬನ್ನೂರು ತಯಾರ ತಂದ ಇದ್ರ ಕಣ ಫಸ್ಟ್ ಬಂದ ಹಳದೂರ್ ಕನ್ನಡ ಇಲ್ಲ ಹಾಲಲ್ಲಿ ಹಳದೂರು ಬೇವ್ರು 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 ಕನ್ನಡ ಫಸ್ಟ್ ಮಾಡ್ಯಾನ ಅವನ್ನ ಹಾಲಲ್ಲ.
ಹಾಂ, ಅಲ್ ಎಲ್ಲಿ ಕಣ್ಣದಾಗ? ಹಾಲಲ್ಲ, ಬೇಳೂರು, ಬೇವೂರು. ಹಾಂ ಅಣ್ಣ, ಹೆಸರಣ್ಣ?
ಶಿವು ಸಿಕ್ಕೇರಿ.
ಶಿವು ಸಿಕ್ಕೇರಿ.
ಹಾಂ,
ಯಾವ ಊರದ ಕಣ್ಣಿಂದ ಎಲ್ಲಿಂದ ತೊಗೊಂಬಂದಿದ್ದ ಮರಿ?
ಬಂದೇವ್ರಿ ರಾಣಿ ಬನ್ನೂರು ಬೇವ್ರು ಕನ್ನಡದಾಗ ಫಸ್ಟ್ ಮಾಡ್ಯಾನ ನೋಡ್ರಿ ಹಾಲಲ್ಲಾಗ ಜೀರೋ ಅಲ್ಲ.
ರಾಣೆಬೆನ್ನೂರಿಂದ ತೊಗೊಂಬಂದೆ, ಬೇವ್ರ ಕಣ್ಣದಾಗ ಫಸ್ಟ್ ಮಾಡ್ಯಾರನ್ರಿ. ಹಾಲಲ್ಲಾಗ ಜೀರೋ ಅಲ್ಲಾಗ.
ಹಾಂ, ಬೈಕ್ ಕಣ ಫಸ್ಟ್ ಆಗೈತಿ, ಬೈಕ್ ಆಗೈತಿ.
ಮರಿ ಅಣ್ಣ ಬೈಕ್ ಆಗೈತಣ್ಣ. ಮರಿ ಅಣ್ಣ ಫೋಟೋ ಅದಾವ? ಫೋಟೋ ಕಳಿಸ್ರಲ್ಲ ಒಂದು ಸ್ವಲ್ಪ ನನಗೆ.
ನಮ್ಮ ಕಡೆ ಒಂದು ಮರಿ ಐತಿ ನೋಡ್ರಿ,
ನಿಮ್ಮ ಕಡೆ ಹಾಲಲ್ಲ.
ಒಂದು ಹತ್ತು ಹೇಳ್ತೀವ್ರಿ, ಎಂಬತ್ತು ಕೇಳ್ಯಾರಿ.
ಒಂದು ಹತ್ತು. ಈಗ ಏನು ಹೇಳತ್ತೀರಣ್ಣ ರೇಟ್ ಅದ್ರದ್ದು? ಎರಡು ಲಕ್ಷಕ್ಕೆ ಕೇಳತ್ತಾರ ಮರಿ. ಹಾಕ್ರಣ್ಣ ಫೋಟೋ ಒಂದು ಸ್ವಲ್ಪ ನಾನು ವಾಟ್ಸಪ್ನಾಗ. ಮರಿ ನೋಡ್ರಿ, ಅನ್ನಾಹುತ ಐತಿ, ವ್ಯಾಪಾರ ಆಗೈತಿದೆ. ಕಾಮನೇ ಭಾರಿ ಐತಿ ನೋಡ್ರಿ.
ನಾ ಕೊಡೋನು ಹುಡ್ಕ್ಯಂದಂದೆ ಕೊಡ್ಲಿಲ್ಲ ಇವನು. ಇನ್ನೂ ಬಂದಿದ್ರು ಅವರು ಅಲ್ಲಿ ಕೊಡೋ ಅವ್ರ ಕೈ ಮ್ಯಾಗ ಅವ್ರ ಕೈಯಾಗ ಯಾಕೆ
ಯಾರ್ದಣ್ಣ ಮರಿದೆ?
ಇಲ್ಲಿ ಯಾರ ಬಿರಣ ತಗಂದ್ರ
ವ್ಯಾಪಾರ ಆಗೈತ? ಎಷ್ಟಲ್ಲ ಅಣ್ಣ ಇದೆ?
ನಾಲ್ಕಲ್ ನಾಲ್ಕಲ್
ಎಷ್ಟಲ್ಲ ಆಗೈತಣ್ಣ?
ಎಡಲ್ಲ ಎಡಲ್ಲ
ಎರಡಲ್ಲ. ಹೈಟ್ ಜಬರ್ದಸ್ತ್ ಐತಿ ನೋಡ. ಏನು ಹೇಳತ್ತಾರ ವ್ಯಾಪಾರ? ಮೂವತ್ತೆರಡು.
ಒಂದ್ ಲಕ್ಷ ಹನ್ನೊಂದು ನೂರ.
ಏಯ್ ಅನಾಹುತ ಐತಿ ನೋಡ್ರಿ ಗಡ್ಡ್ಯಾಗ, ಫುಲ್ ಹೆವಿ ಸೈಜ್. ಓಪನ್ ಮರಿನಾ ಆರಲ್ಲ?
ಓಪನ್ ರೀ.
ಏನು ಹೇಳಿರಿ ವ್ಯಾಪಾರ?
ಎಪ್ಪತ್ತು.
ಎಪ್ಪತ್ತು. ಎಷ್ಟಕ್ಕೆ ಕೇಳೋಂಟಾರ?
ಇದನ್ನ ಐವತ್ತೈದು ಕೇಳ್ಯಾರ, ಅರವತ್ತು.
ಐವತ್ತೈದಕ್ಕ.
ನಾಲ್ಕಲ್ ಮರಿ ಇರ್ಬೇಕಣ್ಣ. ಅಣ್ಣ ಎಷ್ಟಲ್ಲಿದೆ ಪರ್ಸೋಣ? ನಾಲ್ಕಲ್ಲ. ಏನು ಹೇಳಿ ವ್ಯಾಪಾರ? ಐವತ್ತ ಐದು. ಮಸ್ತ್ ಐತೆ ನೋಡ್ರಿ ಗಡ್ಡೆ, ಐವತ್ತೈದು ಸಾವಿರ ನಾಲ್ಕಲ್ ಮರಿ. ಆರಲ್ಲ ಇದೆ ಅದು
ಎಂಟಲ್ಲ ಇದೆ. ಎಂಟಲ್ಲ ಆಗೈತಣ್ಣ ಅದು ಎಂಟಲ್ಲ.
ಎರಡು ಓಪನ್ ನೋಡ್ರಿ, ಎಂಟಲ್ಲ. ಅನ್ನೌತೈತಿ, ಸುಳೆಬಾವಿ ಇದೆ ಇದು ಮರಿ. ಮಸ್ತ್ ಐತಿ ನೋಡ್ರಿ ಮರಿ ಇದು. ಹಾಲಲ್ಲಿ ಇರ್ಬೇಕದ ಮರಿ, ಒಳ್ಳೆ ಸೈಜ್. ಕಣ್ ಕಡೆ ನೋಡ್ರಿ ಎಷ್ಟು ಚಂದ ಐತಿ ಮರಿ ಇದು. ಅದ್ರ ಕರಿ ಕೊಂಬಿದೆ. market ಮುಗ್ಯಾಕ ಬಂತ್ರಿ. ಹಾಲಲ್ಲಿ ಮರಿ ಅಣ್ಣ?
ಎರಡಲ್ಲ
ಎರಡಲ್ಲು. ಏನು ಹೇಳಿರಿ ವ್ಯಾಪಾರ?
ನಲವತ್ತೈದು
ನಲ್ವತ್ತೈದು. ಕೊಡೋದ್ರಿ?
ಕೊಡೋದು.
ಇಲ್ಲ, ಅವ್ರು ವಿಡಿಯೋ ಮಾಡಕತ್ತಾರ.
ವಿಡಿಯೋ ಮಾಡು.
ಹೌದಾ, ಗೊತ್ತಾಯ್ತು ನನಗೆ.
ಹ್ಞೂ.
ರೇಡಿಯೋನು ಮಾಡ್ತಾರ, ಟಗರನು ತೊಗೊಂಡೋಗ್ಯಾರ.
ಕೊಡೋದೇ ಬೇಡಣ್ಣ.
ನಾ ಮೂವತ್ತೈದು ಅಂದೀನಿ. ಎದಕ್ಕೆ ಕೊಡ್ತಾರ?
ಆರು ಇಲ್ಲೇ ತಗೆ ಅವ್ರಿಗೆ
ಎದಕ್ಕೆ ಕೊಡ್ತಾರ? ಬ್ಯಾಡ ಬಿಟ್ಟು ಹೋಗು, ಬ್ಯಾಡ ಬಿಟ್ಟು ಹೋಗು.
ಈಗ ನಮ್ಮಲ್ಲಿ ಬೆಲೆ ಐತಲ್ಲ ಈಗ.
ಬೆಲೆ ಇದ್ದಿದ್ದಕ್ಕೆ ಆರು ಕೊಟ್ಟಿರೋದಣ್ಣ ನಾನು.
ಕೊಡು ತಮ್ಮ, ತಮ್ಮ ಕೊಡಿಲ್ಲಿ.
ನಾ ಮೂವತ್ತಾರು ಹೇಳೀನಿ. ಹತ್ತು ಮಂದಿ ಕೂಡಿ ಮತ್ತೆ ನನಗೆ ಹೇಳಿ ಮುಗಿಸಿ.
ತೆಗಿಲ್ ದುಡ್ಡು ತೆಗಿಲ್ಲ.
ಏಣ ಓ ಏಣ, ನೀ ಏಟ್ ಮಾಡಿದ್ರು ಕೊಡಂಗಿಲ್ಲ.
ಅಣ್ಣ, ಇಲ್ಲಿ ತಮ್ಮ, ಇಲ್ಲಿ ಹುಡುಗಾಟಗಲ್ಲಿ ಅವರ ತಮ್ಮ.
ಒಂದ್ ರೂಪಾಯಿ ಕಮ್ಮಿ ಮಾರಿ ಟಗರ್ ಕೊಡಂಗಿಲ್ಲ.
ನೀನು ನೀವು ಫಸ್ಟಿಗೆ ವ್ಯಾಪಾರ ಕೇಳ್ಬೇಕಾದ್ರ
ಒಂದು ರೂಪಾಯಿ ಕಮ್ಮಿ ಆದ್ರೂ ಟಗರು ಕೊಡೋದಿಲ್ಲ.
ಅಣ್ಣ, ನೀ ಆರು ಅಂದಿದ್ದಕ್ಕೆ ಆರು ಕೊಟ್ಟಿನಿ ನಾನು.
ತಮ್ಮ, ಆರಂದ ಪಕ್ಕಕ್ಕೆ ಎಂಟು ಅಂದ್ರಲ್ಲ, ಇವಾಗ ಏನ್ ಇಟ್ಕೊಂಡಿದ್ದಿ?
ಅಯ್ಯಯ್ಯ,
ಎಂಟು ಸಾವಿರ ಹೇಳ್ತಾ ಇದಾರಪ್ಪ ಅಂತಂದು ನಿನಗೆ ಬಾಯ್ ಬಿಟ್ಟು ಹೇಳಿದ್ನೇ ಇಲ್ಲ.
ಅವನ ಹೇಳಿ ಮುಗ್ಸಣ, ಅವನ ಹೇಳಿ ಮುಗ್ಸಣ. ಇನ್ನ ನಾಲ್ಕು ಮಂದಿ ಅದಾರ ನಿಮ್ಮ ಮಂದಿನ, ಮತ್ತ ಒಬ್ಬನ ಇಲ್ಲ.
ಏನ ಇಲ್ಲಿ ಹೊಳಿ ಮುಗಿಸಿ ಹೊಳಿ ಬಿಟ್ಟು
ಎಷ್ಟಕ್ಕೆ ಮುಗಿತಣ್ಣ? ಇಪ್ಪತ್ತೆಂಟಕ್ಕ ಈ ಮರಿ?
ಮೂವತ್ತೈದು ಹೇಳ್ತೀವಿ, ಇಪ್ಪತ್ತೆಂಟಕ್ಕ ನಾಲ್ಕು ಮಂದಿ ಕೂಡಿ ಮುಗ್ಸ್ಯಾರ.
ಬೇಡ ಅಂತ ಹೇಳಿ
ಈ ವಾಯ್ ಆರು ಸಾವಿರ ಕೊಡ್ತೀನಿ, ಏಳು ಸಾವಿರ ಕೊಡ್ತೀನಿ ಅಂತ ಕೊಡಂಗಿಲ್ಲ ರೊಕ್ಕ. ಇಪ್ಪ ಈಗ ಕೊಟ್ರ ಇಪ್ಪತ್ತಾರು ಸಾವಿರ ಕೊಟ್ರ, ಇನ್ನು ಎರಡು ಸಾವಿರ ಕೊಡ್ಬೇಕು.
ಇಪ್ಪತ್ತು ಕೊಡಬೇಕು.
ಹಾಂ, ಎರಡಲ್ಲಿ ಐತಿ. ಮತ್ತೆ ಟಗರಿ ಬಡ್ದಾಟನು ಹಚ್ಚಾರ.
ಹ್ಞೂ, ಎರಡು.
ಐನೂರು ಬಿಟ್ಟು ಕೊಡಪ್ಪ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಕಮ್ಮಿ ಅಂದ್ರೆ ಕೊಡಂಗಿಲ್ಲ, ಒಂದ್ ರೂಪಾಯಿ ಕಮ್ಮಿ ಅಂದ್ರೆ ಕೊಡಂಗಿಲ್ಲ.
ಒಳ್ಳೆ ಹೈಟ್ ಲೆಂತ್ ಐತೆ ನೋಡ್ರಿ ಮರಿ ಇದು. ಈ ಮರಿದ ವ್ಯಾಪಾರ ನಡೆದೈತಿ ಈಗ.
ನಾನು ಆ ಥರ ಮಾಡಂಗಿಲ್ಲ.
ಇಪ್ಪತ್ತೆಂಟಕ್ಕೆ ವ್ಯಾಪಾರ ಆಯ್ತು.
ಹೊಂಟ್ತು ಮರಿ. ಇಪ್ಪತ್ತೆಂಟಕ್ಕೆ ವ್ಯಾಪಾರ ಆಗೈತೆ ನೋಡಿ. ಎರಡಲ್ಲಿ ಮರಿ. ಹಿಂಗೆ ಅಡ್ಡಾಡ್ ಬಾ ಹಿಂಗೆ. ಹಾಂ, ಅಡ್ಡಾಡ್ ಬಾ ಹಂಗೆ. ಹಾಂ, ಬಾ.
ಟರ್ಕಿಯಿಂದ ಇಂಪೋರ್ಟ್ ಆಗಿರುವಂಥ ಮರಿ ಇದೆ ಇಂಡಿಯಾಕ್ಕೆ. ಈ ಮರಿ ಬಗ್ಗೆ ನಿಮಗೆ ಮಾಹಿತಿ ಇತ್ತಂತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ರಿ. ಒಳ್ಳೆ ಸೈಜ್ ಮರಿ, ಆಲ್ಮೋಸ್ಟ್ ನೂರ ಇಪ್ಪತ್ತು ನೂರ ಮೂವತ್ತು ಮಟ ಲೈವ್ ವೇಟ್ ಹೋಗುತ್ತೆ ಇದ್ರದ್ದು ಮರಿದು. ಇದು ಮರಿ ಯಾವುದು ಅಂತಂದು ಹೇಳಿ, ಯಾವ ಜಾತಿದು ಅಂತಂದು ಹೇಳಿ ನನಗೆ ಕಮೆಂಟ್ ಮಾಡಿರಿ. ಯಾರಿಗಾದ್ರೂ ಐಡಿಯಾ ಇತ್ತಂತಂದ್ರೆ. ಅದ್ರ ಮಧ್ಯೆ ಆಲ್ರೆಡಿ ಮರಿ ನಾ ಒಬ್ಬರಿಗೆ ಕೊಡಿಸಿದ್ದೀನಿ. ಒಳ್ಳೆ ಸೈಜ್ ಮರಿ ಐತೆ ನೋಡ್ರಿ ಇದು. ಟರ್ಕಿದಿದೆ, ಟರ್ಕಿ ಕಡೆಯಿಂದ ಔಟ್ ಆಫ್ ಕಂಟ್ರಿಲಿಂದ ಬಂದೈತೆ ಇದು ಮರಿ, ದುಂಬಾ ಅಂಥೇಳಿ. ಕಮೆಂಟ್ ಮಾಡಿರಿ ನನಗೆ ಮರಿ ಇಷ್ಟ ಆಯಿತು ಅಂತಂದರೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿಕೊಳ್ರಿ. ಒಳ್ಳೆ ಸೈಜ್ ಮರಿ ನಿಮಗೆ ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಸಿಗುತ್ತೆ.